Hello, welcome back to my new vlog. ಇವತ್ತು ನಾವು ನನ್ನ ಮಗನಿಗೆ ಅಕ್ಷರ ಅಭ್ಯಾಸ ಮಾಡಿಸೋಣ ಅಂತ Sringeri ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಒಳಗೆ ಹೋಗ್ತಿದ್ದಂಗೆ ನಮಗೆ ಎರಡು ಆನೆಗಳು ಕಾಣಿಸ್ತು. ಇದ್ರದ್ದು ಒಂದು ವಿಶೇಷತೆ ಏನಂದರೆ, ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾತ್ರ ಆಶೀರ್ವಾದ ಮಾಡುತ್ತೆ ಆನೆ. ಆ್ಯಕ್ಚುಲಿ ಇದು ಮಾವುತ ಆನೆಗಳಿಗೆ ಆ ಥರ ಟ್ರೈನ್ ಮಾಡಿ ಇಟ್ಟಿದ್ದಾರೆ. ಯಾರು ದುಡ್ಡು ಕೊಡಲ್ಲೋ ಅವ್ರಿಗೆ ಅದು ಆಶೀರ್ವಾದನೇ ಮಾಡಲ್ಲ. ನೋಡ್ಬಿಟ್ಟು ನಗು ಬಂತು. ಆಮೇಲೆ ನಾವು ಅಲ್ಲೇ ಕೌಂಟರಲ್ಲಿ ಟೋಕನ್ ತೊಗೊಂಡು, ಆ್ಯಕ್ಚುಲಿ ಅಕ್ಷರ ಅಭ್ಯಾಸಕ್ಕೆ 500 ರೂಪಾಯಿ ತೊಗೊತಾರೆ ಅಷ್ಟೇ. ಮತ್ತೇನು ನಾವು ಕ್ಯಾರಿ ಮಾಡೋ ಅವಶ್ಯಕತೆ ಇರೋಲ್ಲ. ಅವರೇ ಸ್ಲೇಟು ಬಳಪ ಎಲ್ಲ ಕೊಡ್ತಾರೆ. ಸೊ ಅಲ್ಲಿಂದ ನಾವು ಅಕ್ಷರ ಅಭ್ಯಾಸ ಮಾಡಿಸ್ಕೊಂಡು ಆಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಅಲ್ಲಿಗೆ ಹೊರಟ್ವಿ.
ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ ನಿಧಾನವಾಗಿ ಮಗು ಹತ್ರ ಹೇಳಿಸುತ್ತಾ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ. ಮಗುವನ್ನು ತಂದೆಯ ಕಾಲ್ ಮೇಲೆ ಕೂರಿಸ್ಕೊಂಡು ಸ್ಲೇಟಲ್ಲಿ ಚಾಕ್ ಪೀಸಿಂದ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಶ್ರೀ ಶಾರದಾ ಪರಮೇಶ್ವರ್ಯೈ ನಮಃ.
ಅಕ್ಷರ ಅಭ್ಯಾಸ ಮುಗಿಸ್ಕೊಂಡು ನಾವು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಫೋನ್ಸ್ ಯಾವುದೂ ಅಲೋ ಇಲ್ಲ. ಹಾಗಾಗಿ ನಾನು ಯಾವುದೂ ಗರ್ಭಗುಡಿ ಒಳಗಡೆ ಏನೂ ಫೋನ್ ಅಲೋ ಇಲ್ಲದಿರೋ ಕಾರಣ ನಾನು ಯಾವುದೂ ವೀಡಿಯೋಸ್ ಕ್ಯಾಪ್ಚರ್ ಮಾಡಿಲ್ಲ. ಆಮೇಲೆ ಆಚೆ ಬಂದು ಅಲ್ಲೇ ದೇವಸ್ಥಾನದಲ್ಲಿರೋ ಮೀನುಗಳಿಗೆಲ್ಲ ಫುಡ್ ಹಾಕೋಣ ಅಂತ ಹೋದ್ವಿ. ಎಲ್ಲ ಮೀನುಗಳಿಗೆ ಫುಡ್ ಹಾಕಿ ಅಲ್ಲೇ ಅನ್ನಪ್ರಸಾದ ಇತ್ತು. ಸೊ ಹಾಗಾಗಿ ಅಲ್ಲೇ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಂಟಿಲ್ then please support ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you, bye.